ತಾಲೂಕಿನಲ್ಲಿ ದಲಿತರ ಸ್ಮಶಾನಗಳೇ ಇಲ್ಲ. ದಂಡಾಧಿಕಾರಿಗಳೇ, ದಲಿತರಿಗೆ ಸ್ಮಶಾನ ಕೊಡಿ. ದಲಿತರಿಗೆ ಕುಡಿಸುವುದೇ ಅಬ್ಕಾರಿ ಕೆಲಸ. ಗಣೇಶ ಹೊತ್ತ ಹನುಮಂತು ಬುಸ್ ಅಂದ್ರು ನಾಗಪ್ಪ. ಅಪ್ಕೆರೆಯಲ್ಲಿ ದಲಿತರ ಸ್ಮಶಾನವನ್ನೇ ನುಂಗಿದ್ದ ಗೌತಮ್ ಸೇಟು, ದಲಿತರ ಮುಖಂಡರುಗಳ ಗಂಭೀರ ಆರೋಪ. ಕ್ಷೇತ್ರದಲ್ಲೇ ಇದ್ದರೂ ಶಾಸಕರು ದಲಿತರ ಸಭೆಗೆ ಬರಲೇ ಇಲ್ಲ, ದಲಿತರ ನೋವು. ಇಂತಿಷ್ಟು ಚನ್ನಪಟ್ಟಣ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯಲ್ಲಿ ಕಂಡುಬಂದ ಕೊರತೆಗಳು. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಸಭೆ ಪ್ರಾರಂಭವಾಗುತ್ತಿದ್ದಂತೆ ದಲಿತ ಮುಖಂಡರ ಹೋಲ್ಸೇಲ್ ಸಮಸ್ಯೆ, ದಲಿತರಿಗೆ ಸ್ಮಶಾನಗಳೇ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರ ಹೆಣ ಹೂಳಲು ಸಮಸ್ಯೆಗಳಿವೆ. ಸಾಕಷ್ಟು ಸಭೆಗಳಲ್ಲಿ ನಿರ್ಣಯವಾದರೂ ಈ ಸಭೆಯಲ್ಲಿಯೂ ಇದೇ ನಿರ್ಣಯ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ದಲಿತ ಮುಖಂಡರುಗಳು. ಮುಂಜಾನೆ ಐದರಲ್ಲಿಯೇ ಪ್ರತಿ ಗ್ರಾಮ ಚಿಲ್ಲರೆ ಅಂಗಡಿಯಲ್ಲಿ ಹಾಲು ಸಿಗದಿದ್ದರೂ ಸಿಗುತ್ತದೆ ಆಲ್ಕೋಹಾಲ್. ಶೇಕಡ ಎಂಬತ್ತು ಭಾಗದಷ್ಟು ಸೇವಿಸುವವರು ಈ ನೆಲದ ದಲಿತರು. ಈ ಅವ್ಯವಸ್ಥೆಗೆ ಅಬ್ಕಾರಿ ಇಲಾಖೆ ಕೃಪಪೋಷಿತ ಎಂದರೆ ತಪ್ಪೇನಿಲ್ಲ ಎಂದು ಅಬ್ಕಾರಿ ಇಲಾಖೆ ಜಾಡಿಸಿದ ಮುಖಂಡರುಗಳು. ತಾಲೂಕು ಕಚೇರಿಯಲ್ಲಿ ಗೌರಿ ಗಣೇಶ ಪ್ರತಿಷ್ಠಾಪನೆ ಎಷ್ಟು ಸರಿ ಎಂದು ದಂಡಾಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಹನುಮಂತಯ್ಯ ಮತ್ತಿಕೆರೆ. ಗರಂ ಆದ ದಂಡಾಧಿಕಾರಿ ನಾಗೇಶ್ ಅವರು ಮೊದಲು ಆಗುವ ಸಭೆ ಮುಗಿಸಿ ನಂತರ ಕಚೇರಿಯಲ್ಲಿ ಚರ್ಚೆ ಮಾಡೋಣ, ಇದಕ್ಕೆ ಮುಖಂಡರುಗಳ ಗ್ರೀನ್ ಸಿಗ್ನಲ್. ಅಪ್ಕೆರೆಯಲ್ಲಿ ದಲಿತರ ಸ್ಮಶಾನವಿದ್ದ ಕಟ್ಟೆಯನ್ನೇ ನಿವೇಶನಗಳಾಗಿ ಬದಲಾವಣೆ ಮಾಡಿರುವ ಗೌತಮ್ ಸೇಟು ಬಗ್ಗೆ ಗಂಭೀರವಾಗಿ ಆರೋಪಿಸಿ ತನಿಖೆ ಮಾಡುವಂತೆ ದಂಡಾಧಿಕಾರಿಗಳಿಗೆ ಒಕ್ಕೊರಲ ಮನವಿ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಸಂದೀಪ್, ನಗರ ಸಿಪಿಐ ರವಿಕಿರಣ್, ರೂರಲ್ ಸಿಪಿಐ ಪ್ರಕಾಶ್, ಸಮಾಜ ಕಲ್ಯಾಣಾಧಿಕಾರಿ ಸರೋಜಮ್ಮ ಹಾಜರಿದ್ದರೆ. ಸಭೆಯಲ್ಲಿ ನಗರ ಹಾಗೂ ತಾಲೂಕಿನ ಎಲ್ಲಾ ದಲಿತ ಮುಖಂಡರುಗಳು ಹಾಜರಿದ್ದರು.
ಖಾಸಗಿ ನಾವು ಮನೆ ಮಾಡ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ ಆಫೀಸಲ್ಲ ನಾವು. ಏನ ಮಾತಾಡ್ತಾರೆ ನೀವು? ಬನ್ನಿ ಬನ್ನಿ ಮಾತಾಡಿ ಅಭಿವೃದ್ಧಿ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. ಎಸ್ ಎಸ್ ಅಭಿವೃದ್ಧಿ ಬಗ್ಗೆ. ಹಾ, ಇಲ್ಲಿ ಅಭಿವೃದ್ಧಿ ಬಗ್ಗೆ ಮಾತಾಡ್ಬಿಟ್ಟು ಬೇರೆ ಬೇರೆ ವಿಷಯ ತಗೋತಾರೆ. ಸಮುದಾಯಕ್ಕೆ ಏನ್ ಸವಾಲ್ ಮಾತಾಡ್ರಿ ಇಲ್ಲಿ. ಈಗ ಗಣಪತಿ ಹಬ್ಬ ಯಾಕೆ ಎಲ್ಲ ಆಮೇಲೆ ಕೇಳಿ ಪರ್ಸನಲ್ ನಾವು ಉತ್ತರ ಕೊಡ್ತೀನಿ ನಾನು. ಇನ್ನೇನು ಮತ್ತೆ ನೀವು ಇಲ್ಲಿ ಪಾಪ ಏನ್ ಡಿಸ್ಕಸ್ ಮಾಡ್ತಾರೆ ಕಷ್ಟಪಟ್ಟು ಏನೇ ಬಂದು ಬಂದು ಮತ್ತೆ ಉಳಿಯ ಹೋಗ್ತಿರಲ್ಲ ಅದಕ್ಕೆ ಒಳ್ಳೆ ಕಾರ್ಯಕ್ರಮಕ್ಕೆ. ಇನ್ನೇನು ಮತ್ತೆ ಒಳ್ಳೆ ಚೆನ್ನಾಗಿ ಪ್ರಶ್ನೆ ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ. ನಿಮ್ಮ ಹತ್ರ ಇದ್ರೆ ಹಾಳಾಗೋದು, ನಿಮ್ಮ ಹತ್ರ ಒಬ್ಬರಿಂದ ಹಾಳಾಗೋದು ಮೀಟಿಂಗ್ಗಳು. ಅರ್ಥ ಆಯ್ತಾ? ವೈಯಕ್ತಿಕ ಆಫೀಸಿಗೆ ಬನ್ನಿ ನೀವು, ಆಫೀಸಿಗೆ ಬನ್ನಿ ವೈಯಕ್ತಿಕವಾಗಿ ನಾವು ಮಾತಾಡಿ ಮತ್ತೆ ಸುಮ್ಮನೆ ಕುತ್ಕೊಳ್ರಿ. ಗಣಪತಿ ಕೂತ್ಬಿಡ್ರಿ ಅಂತ ಗಣಪತಿನ ಏನ ಮಾತಾಡ್ತಾರೆ, ಏನ್ ಡಿಸ್ಕಸ್ ಮಾಡ್ತೀವಿ ಮೀಟಿಂಗ್ ಅಲ್ಲಿ ನಾವು? ಗಣಪತಿ ಕೂಡ ಅದೆಲ್ಲ ಮಾಡ್ತಾರೆ ಮತ್ತೆ ವೇಟ್ ಮಾಡ್ಕೊಂಡು. ಹಾ, ಏನ್ ವೈಯಕ್ತಿಕವಾಗಿ ಏನ್ ಮಾತಾಡ ಬನ್ನಿ ಆಫೀಸ್ ಕೊಡ್ತೀನಿ ಉತ್ತರ ನಾನು. ಏನು ಏನ್ ಬುಕ್ಲೆಟ್ ಕೊಟ್ಟವರೇ ಇಲ್ಲ, ಕೇಳ್ತಾ ಪ್ರಶ್ನೆಗಳ ಉತ್ತರ ಕೊಡ್ತಾ ಇದೀವಿ, ಅದಕ್ಕೆ ಮಾತಾಡ್ರಿ.